ನಮಸ್ಕಾರ ಎಲ್ರಿಗೂ. ಶೇಂಗಾ ಚಟ್ನಿ ಮಾಡೋಕೆ ಏನೇನು ಬೇಕು ಅಂದ್ರೆ ಹುರಿದಿರೋ ಶೇಂಗಾ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಅಚ್ಚ ಖಾರದ ಪೌಡ್ರು ಅಷ್ಟೇ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನು ಎಣ್ಣೆ ಅಷ್ಟೇ ಬೇಕು. ನಾನು ಫಸ್ಟೇ ಶೇಂಗಾ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ, ಬೆಳ್ಳುಳ್ಳಿನೂ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ, ಇನ್ನು ಕರಿಬೇವನು ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಇನ್ನೊಂದು ಮಿಕ್ಸಿ ಹಾಕ್ತಿರ್ತೀವಲ್ಲ ನಾವು, ಸೀದಾ ಮಿಕ್ಸಿನ ಆನ್ ಮಾಡಬಾರ್ದು, ಉಲ್ಟಾಯಿಂದ ಅಂದ್ರೆ ನಾವೇನು ಬಟನ್ನು ಆನ್ ಮಾಡ್ತೀವಲ್ಲ ಅದನ್ನು ಉಲ್ಟಾಯಿಂದ ಮಾಡಬೇಕು. ಅಂದ್ರೆ ತೆರಿ ತೆರಿಯಾಗಿ ಬರುತ್ತೆ, ಇಲ್ಲಾಂದ್ರೆ ಫುಲ್ಲು ನುಣ್ಣಗೆ ಚಟ್ನಿ ಪುಡಿ ಏನಾಗುತ್ತೆ ಫುಲ್ ನುಣ್ಣಾಗಿ ರೆಡಿ ಆಗುತ್ತೆ. ಅದು ಸ್ವಲ್ಪ ತೆರಿ ತೆರಿಯಾಗಿ ಬಂದ್ರೇ ಶೇಂಗಾ ಚಟ್ನಿ ಟೇಸ್ಟಾಗಿರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಎಲ್ಲರ ಮನ್ಯಾಗೂ ಶೇಂಗಾ ಚಟ್ನಿ ಇರುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಎಲ್ಲ ಫಂಕ್ಷನ್ಗೂ ನಮಗೆ ಕಂಪಲ್ಸರಿಯಾಗಿ ಬೇಕಾಗಿರೋದೇ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ. ಹಾಗಾಗಿ ಶೇಂಗಾ ಚಟ್ನಿ ಅಂತೂ ಎಲ್ಲರ ಮನ್ಯಾಗೂ ಇರುತ್ತೆ, ಈಸಿಯಾಗಿರುತ್ತೆ, ಅಷ್ಟೇ ರುಚಿಯಾಗಿರ್ತೈತಿ. ರೊಟ್ಟಿ ಜೊತೆ ತಿನ್ನೋಕ್ಕಾದ್ರೂ ಅಷ್ಟೇ, ಚಪಾತಿ ಜೊತೆ ತಿನ್ನೋಕ್ಕಾದ್ರೂ ಅಷ್ಟೇ, ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಒಂದಿದ್ರೂ ಆಯಿತು, ನಮ್ಗೆ ಪಲ್ಯದ ಅವಶ್ಯಕತೆಯೇ ಇರಂಗಿಲ್ಲ. ಇನ್ನೊಂದು ಕರಿಬೇವನ್ನ ನೀವು ಒಣಗಿಸಿ ಒಣಗಿರೋದು ಕರಿಬೇವು ಹಾಕಬೇಕು, ಇಲ್ಲಾಂದ್ರೆ ಒಂದೊಳೆ ಹಸಿ ಕರಿಬೇವು ಇತ್ತು ಅಂದ್ರೆ ಅದನ್ನು ನೀವು ಬಾಣಲಿ ಒಳಗೆ ಫ್ರೈ ಮಾಡಿ ಫುಲ್ ಕ್ರಿಸ್ಪಿ ಆದಮೇಲೆ ಹಾಕಬೇಕು. ಇಲ್ಲಾಂದ್ರೆ ಶೇಂಗಾ ಚಟ್ನಿ ಬೇಗ ಹಾಳಾಗುತ್ತೆ, ಬೂಸ್ಟ್ ಬೂಸ್ಟ್ ಬಂದುಬಿಡುತ್ತೆ. ಅದಕ್ಕೆ ಅದನ್ನೊಂದು ಕರಿಬೇವನ್ನ ನೀವು ನೋಡಿಕೊಂಡು ಒಣಗಿರೋದಾದರೂ ಹಾಕಿರಿ, ಇಲ್ಲಾಂದ್ರೆ ಫ್ರೈ ಮಾಡಿಕೊಂಡು ಹಾಕಿರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾರೆಲ್ಲ ಉತ್ತರ ಕರ್ನಾಟಕದವರು ಶೇಂಗಾ ಚಟ್ನಿ ಇಷ್ಟಪಡೋರು ಅದೀರಿ ಅವ್ರು ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮೂಲಕ ತಿಳಿಸ್ರಿ ಹೆಂಗೆ ಹೆಂಗೆ ಕಾಣತೈತಿ ಚಟ್ನಿ ಅಂಥೇಳಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.